ಅಪ್ಪು ಸರ್ ಒಂದು ಮಾತು ಯಾರೋ ಹೇಳ್ತಾ ಇದ್ರು, ಕೇಳ್ತಾ ಇದ್ದೆ ನಾನು. ಏನಪ್ಪಾ ಅಂತ ಹೇಳಿದ್ರೆ, ಆ ದೇವರೇ ಒಂದ್ಸತಿ ಹೋಗಿ ಎಲ್ರಿಗೂ ಪಾಠ ಹೇಳಿ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿ ಅಪ್ಪು ಸರ್ನ ಕಳಿಸಿದ್ದಾರೆ ಅಂತ ಹೇಳಿ. ಸೊ ಅಪ್ಪು ಸರನ್ನ ಸ್ಫೂರ್ತಿಯಾಗಿ ತಗೊಂಡು ಇವತ್ತು ಅವ್ರ ಬಗ್ಗೆ ಮಾತಾಡೋಗ್ಲೇ ಗೂಸ್ ಬಂಪ್ಸ್ ಬರುತ್ತೆ. ಇವತ್ತಿಗೂ ಕೂಡ ಸಮಾಜ ಸೇವೆ ಮಾಡಬೇಕು ಅಂತ ಅನ್ಕೊಂಡವರು ಸಾಕಷ್ಟು ಮಂದಿ. ಸೊ ನನ್ನ ಜೊತೆ ಯುವ ಪ್ರೊಡ್ಯೂಸರ್, ಯುವ ಅಂದರೆ ಸಣ್ಣ ಏಜ್ ಸ್ವಲ್ಪ ಸಣ್ಣ ಇರ್ಬೋದು, ಜೊತೆಗೆ ಕಾರ್ಪೊರೇಟರ್ ಕೂಡ ಹೌದು, ವಿಕ್ರಮ aho vikramarka ಅನ್ನೋ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಹೌದು, ಕಾರ್ಪೊರೇಟರ್ ಕೂಡ ಹೌದು, ಯುವರಾಜ್ ಅವರು ನನ್ನ ಜೊತೆ ಇದ್ದಾರೆ. ಅಪ್ಪಟ ಅಪ್ಪು ಅಭಿಮಾನಿ ಅಂತಲೇ ಹೇಳಬಹುದು. ಅವರು ಒಂದು ಮಾತು ಹೇಳ್ತಾ ಇದ್ರು, ನಾವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅಪ್ಪು ಸರ್ ಅವರ ಪುತ್ಥಳಿನ ಅಥವಾ ಅಪ್ಪು ಸರ್ ಅವರ ಫೋಟೋ ಏನೋ ನೋಡ್ಕೊಂಡು ಹೋದ್ರೆ ಅದೆಲ್ಲ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಮ್ಗೆ ವರ್ಕ್ ಆಗುತ್ತೆ ಅಂತ ಹೇಳಿ ಅಷ್ಟು ಜನ ಅಷ್ಟು ರೀತಿಯಲ್ಲಿ ಅಪ್ಪು ಸರ್ನ ಪ್ರೀತಿ ಮಾಡ್ತಾರೆ. ಸೊ ಅಪ್ಪಟ ಅಪ್ಪು ಸರ್ ಅಭಿಮಾನಿಯವರು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಯುವರಾಜ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, thank you thank you thank you.
Sir? ತುಂಬ ಖುಷಿ ಆಯಿತು ನಿಮ್ಮ ಮಾತುಗಳು ಆ್ಯಂಡ್ ಅಪ್ಪು ಸರ್ ಬಗ್ಗೆ ನೀವು ಇಟ್ಟಂತಹ ಗೌರವದ ಬಗ್ಗೆ ಕೇಳ್ತಾ ನಮ್ಗೆ ಖುಷಿ ಆಯಿತು. ಸೊ ಅವರನ್ನು ಒಂದು ತಿಂಗಳ ಹಿಂದೆ ಅಷ್ಟೇ, ಅವ್ರು ನಮ್ಮನ್ನು ಆಗೋಲ್ಲ ಒಂದು ತಿಂಗಳ ಹಿಂದೆ ಅಷ್ಟು ನೀವು ಮೀಟ್ ಮಾಡಿದ್ರಿ ಅಂತ ಕೇಳ್ಪಟ್ಟೆ.
ಹೌದೌದು, ಎಕ್ಸಾಕ್ಟ್ ಒಂದು ತಿಂಗಳು, ಎಕ್ಸಾಕ್ಟ್ ಒಂದು ತಿಂಗಳು.
ಒಂದು ತಿಂಗಳು ಎಕ್ಸಾಕ್ಟ್. ಈಗ ಅವರನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ವಿಚಾರಗಳನ್ನು ಶೇರ್ ಮಾಡ್ಬೋದು ಅಂತ ಹೇಳಿ?
ಸಿ ಅನೇಕ ವಿಚಾರಗಳು ನನಗೆ ನನಗೆ ಸಿ ನನಗೆ ಪರ್ಸ್ನಲಾಗಿ ಅವ್ರ ಹತ್ರ ಏನೋ ಒಂದು ಸಂಬಂಧ ಇದೆ ಅಂತ ಅನ್ಸುತ್ತೆ. ಅದು ಕರ್ನಾಟಕದಲ್ಲಿ ಎಲ್ರಿಗೂ ಅನ್ಸುತ್ತೆ ಆ ಥರ. ನನಗೊಂಥರ ವೈಯಕ್ತಿಕವಾಗಿ ಅನ್ಸುತ್ತೆ. ಯಾಕಂತಂದರೆ ಅವರು ಯುವರತ್ನ ಅಂತ ಸಿನಿಮಾ ಬಂತು, ಅದರಲ್ಲಿ ನನ್ನ ಹೆಸರೇ ಯುವರಾಜ್ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಫೋನ್ ಮಾಡಿಬಿಟ್ಟು, ಸರ್ ನನ್ನ ಹೆಸರು ಇಟ್ಕೊಂಡು ನಂಗೆ ಭಾಳ ಖುಷಿ ಆಯಿತು ಭಾಳ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೆ. ಆ ನಂತರ ಒಂದು ತಿಂಗಳ ಮುಂಚೆ ನಾವು ಯಾವುದೋ ಒಂದು ಗಾಡಿ ಬಿಚ್ ಗಾಡಿ ವಿಚಾರ ಮಾತಾಡಿದ್ವಿ. ಅವ್ರ ಹತ್ರ ಒಂದು ಲ್ಯಾಂಬೋರ್ಗಿನಿ ಉರುಸಿದೆ. ಸೊ ಆ ವಿಚಾರ ಮತ್ತು ಸರ್ ಹೆಂಗಿದೆ ಗಾಡಿ, ನಾನು ಆ ಥರದ್ದು ಯಾವುದೋ ಒಂದು ತೊಗೋಣ ಅಂತಿದ್ದೀನಿ, ಏನು ಹೇಳ್ತೀರಾ? ಇದು ಬೇಡ ಬೇರೆ ತಗೋ ಯುವರಾಜ್, ಇದು ಬೇಡ ಅದು ಇದು ಅಂತ ನನಗೆ ಸ್ವಲ್ಪ ಇದು ಮಾಡ್ತಾಯಿದ್ರು. ಪ್ಲಸ್ ನನಗೆ ಏನಂತಂದರೆ, ನಾನು ಅವ್ರ ಸ್ಕೂಲಲ್ಲಿ, ನಾನು ಸ್ಕೂಲ್ ಹೋದಾಗ ನಮ್ಮ ಸ್ಕೂಲ್ಗೆ ಶೂಟಿಂಗ್ ಬಂದಿದ್ದರು, B G S international school ಅಂತ. ಅಲ್ಲಿ ಶೂಟಿಂಗ್ ಬಂದಾಗ ಮೌರ್ಯ ಸಿನಿಮಾ ಮೌರ್ಯ ಸಿನಿಮಾ ಅಲ್ಲಿ ನಾನು ಒಂದು ಫೋಟೋ ಹೊಡೆದು ಇಡ್ಸ್ಕೊಂಡಿದ್ದೆ. ಸಿ ಸೆಂಟಿಮೆಂಟ್ ಹೆಂಗೆ ಹೆಂಗೆ ಟಚ್ ಆಗುತ್ತೆ ಅಂದರೆ, ಅಲ್ಲಿ ನಾನು ಫೋಟೋ ಹೊಡೆದು ಇಟ್ಕೊಂಡಿದ್ದೆ. ನಾನು ಇಷ್ಟೂ ವರ್ಷಗಳಲ್ಲಿ ಬರೀ ಫೋನ್ ಮಾಡೋ ಅಥವಾ ಎಲ್ಲೋ ಒಂದು ಕಡೆ ಹೋಗಿ ವಿಶ್ ಮಾಡಿಬಿಟ್ಟು ಹ್ಯಾಪಿ ಬರ್ಡೇ ಅಪ್ಪು ಸರ್ ಅಂತ, ಅಥವಾ ಎರಡು ದಿನ ಲೇಟೋ ಮೂರು ದಿನ ಲೇಟ್ ಹೋಗಿ ವಿಶ್ ಮಾಡ್ಕೊಂಡು ಬಂದ್ಬಿಡ್ತಾಯಿದ್ದೆ. ಈ ಅವ್ರ ಕೊನೆ ವರ್ಷ ಆ ಬರ್ತಡೇ ಆ ಫೋಟೋ ತೊಗೊಂಡು ನಾನು ನನ್ನ ಸ್ಕೂಲ್ ಫೋಟೋ ಅದರಲ್ಲಿ ಕೇಕ್ ಮಾಡಿಸ್ಕೊಂಡು ತೊಗೊಂಡೋಗಿ ತೋರಿಸಿದೆ. ನಾನು ಇನ್ನು ಒಂದು ವರ್ಷ ಲೇಟ್ ಆಗಿದ್ದರೆ ಅದು ಅದು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಕೇಕನ್ನು ನೋಡ್ಬಿಟ್ಟು ಅಶ್ವಿನಿ ಮೇಡಮ್ನೆಲ್ಲ ಕರೆದ್ಬಿಟ್ಟು, ನೋಡು ನಾನು ಯುವರಾಜ್ ಹೇಗಿದ್ದೀವಿ ಅಂತೆಲ್ಲ ಅಷ್ಟು ಅಂದರೆ ಬಾ ಅದು ಸಣ್ಣ ವಿಷಯ ಆಗಿದ್ರು ಕೂಡ ಅವ್ರು ಅದನ್ನು ಅಷ್ಟೊಂದು ಮನ್ಸಿಗೆ ತೊಗೊಂಡು ಅಷ್ಟು ಖುಷಿಪಟ್ಟರು, ನಾನು ಯುವರಾಜ್ ಹೆಂಗಿದ್ದೀವಿ ನೋಡು ಅಂತ. ಸೊ ಅದನ್ನು ಅಂಥದ್ದು ಅಂಥ ವ್ಯಕ್ತಿಗಳನ್ನ ನೋಡಿದಾಗ, ಅಂಥ ವ್ಯಕ್ತಿಗಳನ್ನ ಸಹಜವಾಗಿ ನೋಡಿದಾಗ ಯಾರಿಗೇ ಆಗಲಿ ಒಂದು ಖುಷಿ ಆಗುತ್ತೆ. ಅದು ನಾವು ಬಂದ್ವಿ ನೀವು ಬಂದ್ವಿ ಅಂತಾರೆ, ಯಾರೇ ಹೋದರೂ ಅವ್ರನ್ನ ಅವರ ಪ್ರೀತಿಯಿಂದ ಮಾತಾಡ್ಸ್ಕಳ್ಸೋ ಅಂಥ ಗುಣ ಅವ್ರದ್ದು. ಆಮೇಲೆ ನಾವು ಅಷ್ಟೇ ಇವತ್ತು ನಮ್ಮ ಊರ್ವಶಿ ಥಿಯೇಟ್ರ್ ಮುಂದೆಗಡೆ ನೋಡ್ಬೋದು ನೀವು, ಊರ್ವಶಿ ಥಿಯೇಟ್ರ್ ಮುಂದೆಗಡೆ ಅಪ್ಪು ಸರ್ ಸ್ಟ್ಯಾಚು, ಅಪ್ಪು ಸರ್ದು ಒಂದು ಪುತ್ಲಿ ಎರಡು ಪುತ್ಲಿ ನಾವೇ ಮಾಡಿಸಿ ಒಂದು ಇದು ಮಾಡಿದ್ವಿ. ಅದೇನಕ್ಕೆ ಮಾಡಿದ್ವಿ ಅಂದರೆ ಅದು ನಮ್ಮ ಖುಷಿ, ಅಭಿಮಾನಿಗಳ ಖುಷಿ ಅದು. ಅಷ್ಟು ಅಭಿಮಾನಿಗಳ ಖುಷಿ, ಅವರೊಂದು ಆದರ್ಶ ವ್ಯಕ್ತಿ. ನನಗಂತೂ ನನಗಂತೂ ನನ್ನ ಪರ್ಸ್ನಲ್ ಲೈಫಲ್ಲಿ ನನಗನ್ಸುತ್ತೆ, ಅವ್ರದ್ದೆಲ್ಲ ಪುತ್ಲಿ ನೋಡ್ಕೊಂಡು ಹೋಗಿ ಎಲ್ಲೋ ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಅವ್ರ ಪುತ್ಲಿ ನೋಡ್ಕೊಂಡು ಒಂದು ಕೈ ಮುಕ್ಕೊಂಡು ಹೋದರೆ ಅದು ಪಾಸಿಟಿವ್ ಆಗಿ ಆಗಿದೆ ಕೆಲಸ. ಅದನ್ನು ನಾನು ಹೇಳ್ಕೊಬಾರ್ದು, ಬಟ್ ಒಂದು ಪಾಸಿಟಿವಿಟಿ ಇದೆ. ಆಮೇಲೆ ಅದು ಆ ರೀತಿ ಅಂತ ಒಂದು ಸಂಬಂಧ ನನಗೂ ಅಪ್ಪು ಸರ್ ಅವ್ರಿಗಿತ್ತು.
ಭಾಳ ಪ್ರೀತಿಯಿಂದ ಮಾತಾಡ್ಸೋರು ಯಾವಾಗಲೂ. ರಾಘಣ್ಣನೂ ಅಷ್ಟೇ, ಶಿವಣ್ಣವರು ಅಷ್ಟೇ. ಬಟ್ ಅಪ್ಪು ಸರ್ ಒಂದು ಸ್ವಲ್ಪ ಒಂಥರ ಅವ್ರದ್ದು ಏನೋ ಅವ್ರ ಚಾರ್ಮೇ ಬೇರೆ ಥರ, ಅವ್ರು ಏನೋ ದೇವ್ರ ಥರನೇ ಕಾಣಿಸೋರಪ್ಪ ನಮಗಂತೂ. ದೇವರು ನಿಜವಾಗ್ಲೂ ಭೂಮಿ ಮೇಲೆ ಇದ್ದಿದ್ರೆ ಇವ್ರ ಥರ ಇದ್ದಿದ್ರು ಇದ್ದಿರೋರೇನೋ ಅಂತ ನಮಗೆ ಅನ್ಸೋ ರೀತಿ ನಡ್ಕೊಂಡ್ರು ಅವರು. ಆ ರೀತಿ ನಡ್ಕೊಂಡ್ರು. ಎಷ್ಟೋ ಅನೇಕ ಸಮಾಜ ಸೇವೆಗಳು ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.